ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಏನು ಎರಡನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಈ ಬೆಳೆ ಬೆಲೆ ಏರಿಕೆ ವಿಚಾರದಲ್ಲಿ ಇವತ್ತು ಜನ ಆಕ್ರೋಶ, ಜನ ಆಂದೋಲನ ಕಾರ್ಯಕ್ರಮಗಳನ್ನು ಎರಡನೇ ತಾರೀಕಿನಿಂದ ಪ್ರಾರಂಭವಾಗಿ ಮೈಸೂರಿಗೆ ಏಳನೇ ತಾರೀಕಿಗೆ ಅಲ್ಲಿ ಕೇಂದ್ರದ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ನಂತರ ಅದರ ಪುನಃ ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಇವತ್ತು ಎಲ್ಲ ಕಡೆ ಕೂಡ ಇವತ್ತು ಜನಾಕ್ರೋಶ, ಜನಾಂದೋಲನ ಕಾರ್ಯಕ್ರಮಗಳನ್ನು ಮಾಡಿ ಜನರನ್ನು ಜಾಗೃತಿಯನ್ನು ಮಾಡಬೇಕು ಅನ್ನೋಂಥ ಕೆಲಸ ಇವತ್ತು ಪಾರ್ಟಿ ಇವತ್ತು ಅಧ್ಯಕ್ಷರು ತೀರ್ಮಾನವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಗಳು ಹೆಂಗೆ ನಡೀತಾವ, ಯಾರ್ಯಾರನ್ನ ಶಾಸಕರನ್ನ ಆ ಸ್ಥಳೀಯವಾಗಿ ಜೋಡಿಸ್ಕೊತಾರ, ಅಲ್ಲಿ ಸ್ಥಳೀಯವಾಗಿ ಜೋಡಿಸ್ಕೊಂಡು ಈ ಕಾರ್ಯಕ್ರಮಗಳು ಹೆಂಗೆ ಯಶಸ್ವಿ ಆಗಬೇಕನ್ನೋಂಥ ವಿಚಾರದ ಬಗ್ಗೆ ಮುಂದೆ ಆ ಎಲ್ಲ ವಿವರಗಳನ್ನು ಪಾರ್ಟಿ ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯರೆಲ್ಲರೂ ಕೂಡ ಕೊಡೋಂಥ ಕೆಲಸ ಮಾಡ್ತಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರಿಗೆ ಪುನಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲ ಸಲುವಾಗಿ ಈ ಸರ್ಕಾರ ಮಾಡಿದಂಥ ಎಲ್ಲ ಗ ಗನಂದಾರಿ ಕೆಲಸಗಳೆಲ್ಲ ಕೂಡ ಜನರ ಮುಂದೆ ಇಡಬೇಕು. ಯಾವ ರೀತಿಯಲ್ಲಿ ಬೆಲೆ ಏರಿಕೆ ಆಗ್ತಾಯಿದೆ, ಇವತ್ತು ಹಾಲಿನ ದರ ಜಾಸ್ತಿ ಆಗ್ತಾಯಿದೆ, ಆಲ್ಕೋಹಾಲ್ ದರ ದರ ಜಾಸ್ತಿ ಆಗ್ತಾಯಿದೆ. ಇವತ್ತು ಒಂದು ಕಡೆ ನಮ್ಮ ರಾಯಚೂರಿನಲ್ಲಿ ನಮ್ಮ I I T ಬೇಕು ಅಂತೇಳಿ ಅಲ್ಲಿ ಎಲ್ಲ ಕೂಡ ಆಕ್ರೋಶವಾಗಿ ಎಲ್ಲ ಹೋರಾಟಗಾರರೆಲ್ಲರೂ ಕೂಡ ಅಲ್ಲಿ ಕೂಡ ಇವತ್ತು ಧರಣಿಯನ್ನು ಮಾಡ್ತಾಯಿದ್ದಾರೆ. ಒಂದು ಕಡೆ ರೈತರೆಲ್ಲರೂ ಕೂಡ ಯಾವುದೇ ಒಂದು ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇದ್ದಲ್ಲಿಂದಲೇ ಅಲ್ಲಿ ಹೋರಾಟಗಳು ಪ್ರಾರಂಭ ಆಗಿದ್ದಾವ. ಇವತ್ತು ರಾಯಚೂರಲ್ಲಿ ಏನು ಹೋರಾಟ ಮಾಡ್ತಾರೆ ಅಂತ I I T ಬೇಕು ಅಂತೇಳಿ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೋ, ಮುಂದಿನ ದಿನಗಳಲ್ಲಿ ನಮ್ಮ ಶಿವನಗೌಡರ ನೇತೃತ್ವದಲ್ಲಿ ನಾವು ಪುನಃ ಹೋಗಿ ಕೇಂದ್ರಕ್ಕೆ ಕೂಡ ನಾವು ಒಂದು ನಿಯೋಗವನ್ನು ಹೋಗಿ ಅಲ್ಲಿ ಕೇಂದ್ರದಲ್ಲಿ ಕೂಡ ನಾವು ಅಲ್ಲಿ ಮಂತ್ರಿಗಳ ಹತ್ರ ಮಾತಾಡಿ, ಸರ್ಕಾರ ಜೊತೆಯಲ್ಲಿ ಮಾತಾಡಿ ಪುನಃ ಅಲ್ಲಿ ಬರೋ I I T ಬರೋ ಸಲುವಾಗಿ ಏನು ಮಾಡಬೇಕು ಅದ್ರ ವಿಚಾರವನ್ನು ಕೂಡ ಗಮನಕ್ಕೆ ತರುವಂಥ ಕೆಲಸ ನಾವೆಲ್ಲ ಕೂಡ ಮಾಡ್ತೀವಿ. ಇವತ್ತು ಮುಂದಿನ ದಿನಗಳಲ್ಲಿ ಪಾರ್ಟಿ ಸಂಘಟನೆ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೆಂಟರಿಗೆ ಪುನಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲೋ ಸಲುವಾಗಿ ಎಲ್ಲರೂ ಕೂಡ ಒಂದಾಗಿ ಏನು ಕೆಲಸವನ್ನು ಮಾಡಬೇಕಾಗಿತ್ತು ಅನ್ನೋ ಒಟ್ಟಾರೆಯಾಗಿ ಒಗ್ಗಟ್ಟು ಏನಂದರೆ ಇವತ್ತು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಕೂಡ ನಾವು ಮಾತಾಡಿದ್ದೀವಿ. ಪುನಃ ನಮ್ಮ ಹಿರಿಯರಾದಂಥ ಯಡಿಯೂರಪ್ಪರ ಜೊತೆಯಲ್ಲಿ ಕೂಡ ಆಲ್ರೆಡಿ ನಾವು ಮಾತಾಡೋ ಮಾತುಕತೆಯನ್ನು ಕೂಡ ಮಾತು ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಪಾರ್ಟಿ ಸಂಘಟನೆ ಮಾಡೋಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ.
ಮೋದಿ ಮೋದಿ ಅವ್ರ ಭೇಟಿ.
ಈ ಪಾರ್ಟಿ ಇಂಟರ್ನಲ್ ವಿಚಾರದ ಬಗ್ಗೆ ಎಲ್ಲ ಮಾತನಾಡಿದ್ರಿ, ನಾನು ಮೋದಿಯವ್ರನ್ನ ಭೇಟಿ ಮಾಡ್ತೀನಿ, ಆ ಈ ಸಮಸ್ಯೆ ಆಗಿದೆ, ಅದು ಯತ್ನಾಳ್ ಉಚ್ಚಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರಿ, ಅದರ ಬೆಳವಣಿಗೆ ಏನು?
ಅಲ್ಲ, ಖಂಡಿತವಾಗಿ ನೋಡ್ರಿ, ನಾವು ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ವಿಜೇಂದ್ರ ನೇತೃತ್ವದಲ್ಲಿ ಪಾರ್ಟಿ ಸಂಘಟನೆ ಮಾಡಬೇಕಾಗಿದೆ. ಈ ಕಾಂಗ್ರೆಸ್ಸಿನ ಪಕ್ಷದ ದುರಾಡಳಿತ, ಇವತ್ತಿನ ಜನ ಬೆಲೆ ಏರಿಕೆ ವಿಚಾರ, ರೈತರ ಬೆಳೆದಂಥ ಬೆಲೆ ಬೆಂಬಲ ಬೆಲೆ ವಿಚಾರ, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಈ ಸರ್ಕಾರ ಫೇಲ್ ಆಗಿರೋ ಕಾರಣ ಮುಂದಿನ ದಿನಗಳಲ್ಲಿ ಕೂಡ ಪಾರ್ಟಿ ಸಂಘಟನೆ ಮಾಡಬೇಕನ್ನಂಥ ಕಾರಣದಿಂದ ಎಲ್ಲರೂ ಕೂಡ ಒಟ್ಟಾರೆಯಾಗಿ ಒಂದಾಗಬೇಕು ಅನ್ನೋಂಥ ಮಾತನ್ನು ಕೂಡ ಅವತ್ತು ಹೇಳಿದ್ವಿ, ಇವತ್ತು ಕೂಡ ಹೇಳೋಂಥ ಕೆಲಸ ಮಾಡಿದ್ವಿ. ಹಂಗಾಗಿ ಪುನಃ ಅವಕಾಶ ಬಂದಂಥ ಟೈಮಲ್ಲಿ ಏನು ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ವಿಚಾರ ಬಂದಂಥ ಟೈಮಲ್ಲಿ ಕೂಡ ನಮ್ಮ ಅಧ್ಯಕ್ಷರು ಕೂಡ ಇವತ್ತು ಕೇಂದ್ರದ ನಾಯಕರು ಏನು ತೀರ್ಮಾನವನ್ನು ತಗೊಂಡಿದ್ದಾರೋ ಆ ತೀರ್ಮಾನ ವಿಚಾರದಲ್ಲಿ ನಾವು ಯಾರು ಕೂಡ ಏನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಕೂಡ ಪಾರ್ಟಿ ಸಂಘಟನೆ ವಿಚಾರ ಬಂದಂಥ ಟೈಮಲ್ಲಿ ಕೂಡ ಏನು ಇವತ್ತು ಪಾರ್ಟಿ ಇನ್ನು ಮುಂದಕ್ಕೆ ಏನು ಮಾಡಬೇಕನ್ನೋಂಥ ವಿಚಾರವನ್ನು ಬಂದಂಥ ಟೈಮಲ್ಲಿ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ವಿಚಾರದಲ್ಲಿ ಕೂಡ ಪಾರ್ಟಿ ಒಂದು ಒಳ್ಳೆಯ ನಿರ್ಧಾರವನ್ನು ಕೂಡ ತಗೊಂಡಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಸರ್, ಆರು ತಿಂಗ್ ಆರು ವರ್ಷದವರೆಗೂ ಕೂಡ ಸಸ್ಪೆಂಡ್ ಇದೆ. ಸೊ ರಿವೋಕ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಮತ್ತೆ ಪಕ್ಷಕ್ಕೆ ಬಂದ್ರೆ ನಿಮ್ಮ ಪಕ್ಷಕ್ಕೆ ಅಲ್ಲ
ಅಲ್ಲ, ನಾನು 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 ಉತ್ತರ ಪ್ರದೇಶದಲ್ಲಿದ್ದಂಥ ಉಮಾಭಾರತಿಯವ್ರನ್ನ ಕೂಡ ನಾನು ಅವತ್ತಿನ ಪಾರ್ಟಿ ಅವತ್ತು ಅವ್ರನ್ನ ಉಚ್ಚಾಟನೆ ಮಾಡಿದಂಥ ಟೈಮಲ್ಲಿ ಪುನಃ ಆರು ವರ್ಷಗಳ ನಂತರ ಅವರು ಪಾರ್ಟಿಗೆ ಬಂದಂಥ ಟೈಮಲ್ಲಿ ಆಲ್ರೆಡಿ ಸುಸ್ತಾಗಿಬಿಟ್ಟಿದ್ದರು. ಅವರು ಸಕ್ರಿಯವಾಗಿ ಅವತ್ತು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ನಾನು ಮುಂಚೆಯಿಂದ ಕೂಡ ಪಾರ್ಟಿ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ಆರು ವರ್ಷಗಳ ಕಾಲ ಬಸವ ಬಸನಗೌಡ ಪಾಟೀಲ್ ಅವ್ರನ್ನ ಏನು ಪಕ್ಷ ಉಚ್ಚಾಟನೆ ಮಾಡಿದನೋ ಇನ್ನು ಮುಂದಕ್ಕೆ ಆ ರೀತಿ ಆಗಲಾರ್ದಂತೆ ಪಾರ್ಟಿ ಒಳ್ಳೆ ತೀರ್ಮಾನವನ್ನು ತಗೊಂಡಂಥ ಕೆಲಸ ಮಾಡ್ತದೆ. ಇವತ್ತಿರೋಂಥ ವಿಷಯ ಏನಂದ್ರೆಗಿನ ಪಾರ್ಟಿ ವಿಜೇಂದ್ರ ನೇತೃತ್ವದಲ್ಲಿ ಎಲ್ಲ ತಾಲೂಕುಗಳಿಗೆ ಹೋಗಬೇಕು, ಪಾರ್ಟಿ ಕಟ್ಟಬೇಕು, ಪುನಃ ಪಾರ್ಟಿ ಅಧಿಕಾರಕ್ಕೆ ಬರಲ ಸಲುವಾಗಿ ಏನು ಮಾಡಬೇಕು ಅನ್ನೋಂಥ ವಿಚಾರದ ಬಗ್ಗೆ ಎಲ್ಲ ಕೂಡ ಚರ್ಚೆಗಳಾಗಿದ್ದಾವ, ಹೋರಾಟಗಳು ಕೂಡ ರೂಪುರೇಷೆಗಳು ಕೂಡ ತಯಾರಾಗಿದ್ದಾವ. ಮುಂದಿನ ದಿನಗಳಲ್ಲಿ ಜನಜಾಗೃತಿ ಯಾತ್ರವನ್ನು ಮಾಡುವಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಸರ್, ಒಂದು
ಸರ್, ಈಗ ನೀವೊಂದು ಮಾತು ಹೇಳಿದ್ರಿ, ಶ್ರೀರಾಮುಲು ನೀವು ಹೇಳಿದ್ರಿ, ಒಂದು ಮಾತು ಹೇಳಿದ್ರಿ, ಆರು ವರ್ಷ ನಂತರ ಬಂದಾಗ ಸಮಸ್ಯೆ ಆಗಿತ್ತು ಅಂತ. ಯತ್ನಾಳ್ ಹೇಳ್ತಾ ಇದ್ದಾರೆ, ನಾನು ಹೊಸ ಪಾರ್ಟಿ ಕಟ್ಟೋದಿಲ್ಲ, ನಾನು ಬಿಜೆಪಿ ಗೌರವಯುತವಾಗಿ ಬರ್ತೇನೆ ಅಂತ.
ನೋಡೋಣ, ಪಾರ್ಟಿ ಎಲ್ಲ ವಿಚಾರಗಳನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಪಾರ್ಟಿ ಸೂಕ್ತ ಟೈಮಲ್ಲಿ ಸೂಕ್ತ ನಿರ್ಧಾರವನ್ನು ತಗೊಂಡಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಮುಂದೆ ನಿಮ್ಮ ಈ ಹೇಳಿಕೆ ನಾವು ಯತ್ನಾಳ್ ಅವರಿಗೆ ಪರೋಕ್ಷ ಬೆಂಬಲ ಅಂತ ಹೇಳ್ಬೋದಾ?
ಅಲ್ಲ, ಪರೋಕ್ಷ ಬೆಂಬಲ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಪಾರ್ಟಿ ಜೊತೆಲಿದ್ದಂಥವ್ರು. ನಾವು ಯಾವತ್ತೂ ಕೂಡ ಪಾರ್ಟಿ ಅನ್ನೋಂಥದ್ದು ತಾಯಿ ಸಮಾನದಲ್ಲಿ, ತಾಯಿ ಸ್ಥಾನದಲ್ಲಿ ನೋಡೋಂಥವ್ರು. ಇವತ್ತು ಪಾರ್ಟಿ ಅನ್ನೋದು ವಿಚಾರ ಬಂದಂಥ ಟೈಮಲ್ಲಿ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ ಆಗಲಿ, ವ್ಯಕ್ತಿ ಸಲುವಾಗಿ ಅಂತ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಒಂದೆಲ್ಲರೂ ಕೂಡ ನಾವೆಲ್ಲರೂ ಕೂಡ ನ್ಯಾಷನಲ್ ಪಾರ್ಟಿಯಲ್ಲಿ ಇದ್ದಂಥವ್ರು. ಇವತ್ತು ಪಾರ್ಟಿ ದೇಶ ಪಾರ್ಟಿ ದೇಶ ಬಂದಂಥ ಟೈಮಲ್ಲಿ ವ್ಯಕ್ತಿಗಳ ಬಗ್ಗೆ ಅಂತೂ ನಾವು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಾವೆಲ್ಲರೂ ಕೂಡ ಏನು ಅಂತ ಹೇಳಿದ್ರಿಗಿನ ಇವತ್ತು ಪಾರ್ಟಿಯನ್ನು ನಿರ್ಧಾರ ರಾಷ್ಟ್ರೀಯ ನಾಯಕರು ಏನು ತೊಗೊಂಡಿದ್ದಾರೋ ಅದ್ರ ಬಗ್ಗೆ ತೊಗೊಂಡಿದ್ದ ನಿರ್ಧಾರ ಬಗ್ಗೆ ಅದನ್ನು ಕರೆಕ್ಟಾ ತಪ್ಪಂದೇಳಿ ಡಿಬೇಟ್ ಮಾಡೋಕ್ಕೆ ಹೋಗಲ್ಲ. ಇವತ್ತು ಪಾರ್ಟಿ ನಿರ್ಧಾರನೇ ಅಂತಿಮ ಆಗುತ್ತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಉದ್ದೇಶ ಇವತ್ತು ಪಾರ್ಟಿ ಸಂಘಟನೆ ಮಾಡಬೇಕು. ಇವತ್ತು ಇವತ್ತಿದ್ದಂಥ ಸ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ನೋಡ್ತಾ ಇದ್ರೆ ಇವತ್ತು ಯಾವುದೊಂದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ನೀರಾವರಿ ಯೋಜನೆಗಳ ಕೆಲಸಗಳು ಆಗ್ತಾ ಇಲ್ಲ, ಇವತ್ತು ಯಾವುದೇ ರೀ ಅಭಿವೃದ್ಧಿ ಕೆಲಸಗಳು ನಿಂತು ನೀರಾಗಿಬಿಟ್ಟಿದ್ದಾವ. ಇಂಥ ಸಂದರ್ಭದಲ್ಲಿ ಜನರಿಗೆ ಜನರ ಜನಜಾಗೃತಿ ಯಾತ್ರೆ ಆಗಬೇಕು, ಜನಜಾಗೃತಿ ಸಮಾವೇಶ ಆಗಬೇಕು ಅನ್ನೋಂಥ ಕಾರಣದಿಂದ ಎರಡನೇ ತಾರೀಕಿನಿಂದ ಪ್ರಾರಂಭವಾಗಿ ಮೈಸೂರಲ್ಲಿ ಏಳನೇ ತಾರೀಕಿನಿಂದ ಮತ್ತು ಪುನಃ ಈ ರಾಜ್ಯದಾದ್ಯಂತ ನಮ್ಮ ಜನಾಕ್ರೋಶನ ಆಂದೋಲನ ಕಾರ್ಯಕ್ರಮ ನಮ್ಮ ವಿಜೇಂದ್ರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಜನಾರ್ದನ್ ರೆಡ್ಡಿ ಮತ್ತೆ ತಾವು ಮಾಧ್ಯಮದ ಮುಂದೆ ಟೀಕೆಯನ್ನು ಮಾಡ್ಕೊಳ್ಳುವಾಗ ರಾಜಕೀಯ ಪಕ್ಷದಲ್ಲಿ ನಾವು ತಾವಿದ್ವಿ ಅನ್ನುವಂಥ ಕಲ್ಪನೆ ಇರ್ಲಿಲ್ವಾ ಅವಾಗ?
ನೋಡ್ರಿ, ಅದು ವೈಯಕ್ತಿಕವಾದಂಥ ವಿಚಾರ. ನಾನು ಮುಂಚೆ ಕೂಡ ತಮಗೆ ಹೇಳಿದ್ದೀನಿ, ವೈಯಕ್ತಿಕವಾದಂಥ ವಿಚಾರಗಳೇ ಬೇರೆ, ಅದು ಪೊಲಿಟಿಕಲ್ ಪಾರ್ಟೀಸ್ ವಿಚಾರನೇ ಬೇರೆ ಆಗುತ್ತೆ. ಅದು ನೀವೆಲ್ಲ ಕೂಡ ವೈಯಕ್ತಿಕ ವಿಚಾರ ಪಾರ್ಟಿಗಳಲ್ಲಿ ತರ್ತೀರಿ ಅಂದ್ರೆಗಿನ ಅದು ಯಾರಿಗೂ ಕೂಡ ಶೋಭೆ ತರಂಥ ವಿಚಾರ ಅಲ್ಲ. ಅದು ವೈಯಕ್ತಿಕ ವಿಚಾರ. ಅದು ಅವತ್ತಿದ್ದಂಥ ಸಂದರ್ಭದಲ್ಲಿ ಮಾತಾಡಿರ್ಬೋದು. ನಾನು ಭಾಳ ಸಾರಿ ನನಗೆ ಅವಕಾಶ ಬಂದಂಥ ಟೈಮಲ್ಲೆಲ್ಲ ಕೂಡ ನನ್ನ ಪಾರ್ಟಿ ನನ್ನ ತಾಯಿ, ನನ್ನ ತಾಯಿ ಪಾರ್ಟಿ ಇದ್ದಂಥ ಟೈಮಲ್ಲಿ ಯಾರ್ಯಾರು ಭಿನ್ನರಿದ್ದಾರೋ, ಯಾರೇ ಆಗಿರ್ಬೋದು, ಒಡೆದಂಥ ಮನಸ್ಸುಗಳಾಗಿರ್ಬೋದು, ನಮ್ಮಿಂದ ದೂರದಂಥ ವ್ಯಕ್ತಿಗಳಾಗಿರ್ಬೋದು, ಯಾರೇ ಆದರೆ ಪರವಾಗಿಲ್ಲ, ಅವರೆಲ್ಲರಿಗೂ ಜೋಡಿಸ್ಬೇಕು ಅನ್ನೋಂಥ ಕಾರ್ಯಕ್ರಮದಲ್ಲಿ ನಾನು ಮುಂದಾಳತ್ವವನ್ನು ತೊಗೊತೀನಿ ಅಂತ ಹೇಳಿದ್ದೀನಾಗಲಿ, ನಾನು ಯಾವತ್ತೂ ಕೂಡ ವೈಯಕ್ತಿಕ ವಿಚಾರಗಳನ್ನು, ರಾಜಕೀಯ ವಿಚಾರಗಳನ್ನು, ಪಾರ್ಟಿ ವಿಚಾರಗಳನ್ನು ಒಂದುಗೂಡ್ಸೋಕೆ ಹೋಗಲ್ಲ. ನಾನು ನಾನು ಪಾರ್ಟಿ ವಿಚಾರ ಬಂದಂತಂದರೆ ನನ್ನ ಸ್ಟ್ಯಾಂಡ್ ಇಷ್ಟೇ, ಪಾರ್ಟಿ. Thank you sir.